ಆತ್ಮೀಯ ವೃತ್ತಿ ಬಾಂಧವರೇ, ಯೂಟ್ಯೂಬ್ ವೀಕ್ಷಕರೇ, Azad fitness club YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ, ನಾವು ಈ ವರ್ಷ ಏನು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಆಚರಿಸಲಿಕ್ಕಿದ್ದೇವೆ, ಅದರ ಪೂರ್ವಭಾವಿಯಾಗಿ DSERT ವತಿಯಿಂದ ಆನ್ಲೈನ್ ಯೋಗ ತರಬೇತಿಯನ್ನು ಆಯೋಜಿಸಲಾಗಿದೆ. ಹಾಗಾದರೆ ಈ ಒಂದು ಆನ್ಲೈನ್ ಯೋಗ ತರಬೇತಿ ಯಾವ ರೀತಿ ನೋಂದಾವಣಿ ಮಾಡಿಸಬೇಕು ಮತ್ತು ಈ ಒಂದು ಆನ್ಲೈನ್ ತರಬೇತಿಯಲ್ಲಿ ಏನೇನು ಅಂಶಗಳ ತರಬೇತಿಯನ್ನು ಕೊಡಲಾಗುತ್ತೆ, ಯಾರು ಈ ಒಂದು ತರಬೇತಿಯನ್ನು ಕೊಡುವಂತಹ ಸಂಪನ್ಮೂಲ ವ್ಯಕ್ತಿಗಳು, ಎಲ್ಲ ಅಂಶವನ್ನು ನಾವು ಈ ಒಂದು ಸೆಷನ್ನಲ್ಲಿ ತಿಳ್ಕೊಳ್ಳೋಣ. ಆತ್ಮೀಯರೇ, ಈ ಒಂದು ಆನ್ಲೈನ್ ತರಬೇತಿಯ ಸಂಪನ್ಮೂಲ ವ್ಯಕ್ತಿಗಳಾಗಿ ಡಾಕ್ಟರ್ PN Ganesh Kumar ಅವರು, ನಿವೃತ್ತ ದೈಹಿಕ ಶಿಕ್ಷಣ ಪರಿವೀಕ್ಷಕರು ಮತ್ತು ಅವರು ಸದ್ಯ ಫೌಂಡರ್ ಪ್ರೆಸಿಡೆಂಟ್, ಮೈಸೂರು ವಿವೇಕಾನಂದ ಯೋಗ ಎಜುಕೇಷನ್ ಮತ್ತು ರಿಸರ್ಚ್ ಟ್ರಸ್ಟ್ ಪ್ರೆಸಿಡೆಂಟ್ ಕೂಡ ಆಗಿರ್ತಾರೆ. ಇವರು ಈ ಒಂದು ಯೋಗ ತರಬೇತಿಯನ್ನು ಕೊಡ್ತಾರೆ. ಡಾಕ್ಟರ್ PN Ganesh Kumar ಅವರ ಬಗ್ಗೆ ನಾನು ವೈಯಕ್ತಿಕವಾಗಿ ಗೊತ್ತಿರೋದ್ರಿಂದಾಗಿ ಇವರ ಏನು ತರಬೇತಿ ಇದೆ ಬಹಳ ಉತ್ತಮವಾಗಿ ಮೂಡಿ ಬರುತ್ತೆ, ಒಂದು ಯಶಸ್ವಿಯಾಗುತ್ತೆ ಅನ್ನುವಂತಹ ಆಶಾಭಾವನೆ ಇದೆ. ಹಾಗಾದರೆ ಈ ಒಂದು ಯೋಗ ತರಬೇತಿ ಏನಿದೆ, ಆ ತರಬೇತಿಗೆ ಯಾರೆಲ್ಲ ಜಾಯ್ನ್ ಆಗಬೇಕು ಅಥವಾ ಹೇಗೆ ಜಾಯ್ನ್ ಆಗಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ನೀವಿಲ್ಲಿ ಕಾಣ್ತಾ ಇರುವಂಥದ್ದು DSERT ಅವರ ಒಂದು ಜ್ಞಾಪನ. ಇದರಲ್ಲಿ ಏನು ಹೇಳ್ತಾರೆ ಅಂದರೆ, ಈ ಮೇಲಿನ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ DSERT ವತಿಯಿಂದ ಆನ್ಲೈನ್ ಯೋಗ ತರಬೇತಿಯನ್ನು ರಾಜ್ಯದ ಎಲ್ಲ ದೈಹಿಕ ಶಿಕ್ಷಣದ ಅನುಷ್ಠಾನ ಅಧಿಕಾರಿಗಳಿಗೆ ಯಾವಾಗ ನಡೀತದೆ ಅಂದರೆ ದಿನಾಂಕ 12/6/2024ರಿಂದ 2 ವಾರಗಳ ಅವಧಿಗೆ ನಡೀತದೆ ಅಂತ ಹೇಳಿದ್ದಾರೆ. ಇದರ ಸಮಯ ಏನಾಗಿರುತ್ತೆ ಅಂದರೆ ಸಂಜೆ 4ರಿಂದ 5 ಗಂಟೆವರೆಗೆ, ಅಂದರೆ ಪ್ರತಿದಿನ 1 ಗಂಟೆ ಅವಧಿ ಇದಾಗಿರುತ್ತೆ ಅಂತ ಹೇಳಿದ್ದಾರೆ. ಈ ತರಬೇತಿಯನ್ನು ಆನ್ಲೈನ್ ಮೋಡ್ನಲ್ಲಿ ಗೂಗಲ್ ಮೀಟ್ ಮುಖಾಂತರ ಆಯೋಜಿಸಲಾಗ್ತಾ ಇದ್ದು, ಜಿಲ್ಲೆಯ ಮತ್ತು ತಾಲೂಕಾ ಮಟ್ಟದ ವಿವಿಧ ಕಚೇರಿಗಳಲ್ಲಿ ಸೇವೆ ಸಲ್ಲಿಸ್ತಾ ಇರುವಂತಹ ಎಲ್ಲ ದೈಹಿಕ ಶಿಕ್ಷಣ ವಿಷಯದ ಅನುಷ್ಠಾನಾಧಿಕಾರಿಗಳು, ಅಂದರೆ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳು, ತಾಲೂಕಾ ದೈಹಿಕ ಶಿಕ್ಷಣಾಧಿಕಾರಿಗಳು, ಡಯಟ್ನಲ್ಲಿರುವಂತಹ ದೈಹಿಕ ಶಿಕ್ಷಣ ಉಪನ್ಯಾಸಕರು, ಇವರೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಹೇಳಿದ್ದಾರೆ. ಮತ್ತು ದೈಹಿಕ ಶಿಕ್ಷಣ ಶಿಕ್ಷಕರು ಇದರಲ್ಲಿ ಭಾಗವಹಿಸಬೇಕು ಅಂತ ತಿಳಿಸಿದ್ದಾರೆ. ಈ ಒಂದು ಆದೇಶದಲ್ಲಿ ನಾವು ತಿಳ್ಕೊಂಡ ಹಾಗೆ ಏನೇನು ಅಂಶ ಇರುತ್ತೆ, ಹೇಗೆ ಜಾಯಿನ್ ಆಗೋದು ಅನ್ನೋದಕ್ಕೆ ಎರಡು ಆಪ್ಷನನ್ನು ಕೊಟ್ಟಿದ್ದಾರೆ. ಏನಂದರೆ, ಒಂದು DSERTಯ ಯೂಟ್ಯೂಬ್ ಚಾನಲ್ ಮೂಲಕ ನಾವು ನೇರ ಪ್ರಸಾರವನ್ನು ನೋಡ್ಬೋದು, ಅಥವಾ ಗೂಗಲ್ ಮೀಟ್ ಲಿಂಕನ್ನು ಕೊಡಲಾಗುತ್ತೆ. ಆ ಲಿಂಕ್ ಮೂಲಕ ಈ ಒಂದು ಗೂಗಲ್ ಮೀಟ್ನಲ್ಲಿ ಜಾಯಿನ್ ಆಗಿ ತರಬೇತಿಯನ್ನು ನಾವು ಪಡಿಬಹುದು. ಎರಡು ಎರಡು ಆಪ್ಷನ್ ಇರುತ್ತೆ. ಬಟ್ ಯೂಟ್ಯೂಬ್ ಚಾನಲಲ್ಲಿ ನಾವು ವೀಕ್ಷಣೆ ಮಾಡಿದರೆ ಇದೊಂದು ಹಾಜರಾತಿಯಾಗಿ ಪರಿಗಣಿಸಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಯೂಟ್ಯೂಬ್ ಚಾನಲಲ್ಲಿ ಯಾರು ವೀಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ದಾಖಲೆ ಸಿಗುವುದಿಲ್ಲ. ಆದರೆ ಎಷ್ಟು ಮಂದಿ ಬೇಕಾದರೂ ಆನ್ಲೈನಲ್ಲಿ ಯೂಟ್ಯೂಬ್ನಲ್ಲಿ ಏನು ಮಾಡ್ಬೋದು, ಈ ಒಂದು ಅಧಿವೇಶನವನ್ನು ವೀಕ್ಷಣೆ ಮಾಡಬಹುದು. ಗೂಗಲ್ ಮೀಟ್ನಲ್ಲಿ ಜಾಯಿನ್ ಆದರೆ ನಮಗೇನು ಅನುಕೂಲ ಅಂದರೆ, ಗೂಗಲ್ ಮೀಟ್ನಲ್ಲಿ ನಾವು ಯಾರ್ಯಾರು ಜಾಯಿನ್ ಆಗಿದ್ದೇವೆ ಅನ್ನೋದರ ಬಗ್ಗೆ, ದೈಹಿಕ ಶಿಕ್ಷಣ ಶಿಕ್ಷಕರ ಹಾಜರಾತಿಯ ಬಗ್ಗೆ ಒಂದು ದಾಖಲೆ ಸಿಗುತ್ತೆ. ಆದದ್ರಿಂದಾಗಿ ನಾವು ಗೂಗಲ್ ಮೀಟ್ ಲಿಂಕ್ ಏನಿದೆ ಅದರ ಮೂಲಕ ನಾವು ಜಾಯಿನ್ ಆಗೋದು ಉತ್ತಮವಾಗಿರುತ್ತೆ. ಆದರೆ ಗೂಗಲ್ ಮೀಟ್ ಲಿಂಕ್ ನಿಮ್ಮ ಇನ್ಫಾರ್ಮೇಷನಿಗೆ ಹೇಳ್ತಾ ಇರುವಂಥದ್ದು ಏನಂದರೆ, ಗರಿಷ್ಠ 100 ಮಂದಿ ನಾವು ಫ್ರೀಯಾಗಿ ಯೂಸ್ ಮಾಡ್ತಾ ಇರುವಂಥದ್ದಾದರೆ ಗರಿಷ್ಠ 100 ಮಂದಿ 1 ಗಂಟೆ ಅವಧಿಯಲ್ಲಿ ಮಾತ್ರ ನೋಡಲಿಕ್ಕೆ ಅವಕಾಶ ಇರುತ್ತೆ, ಒಂದು ಮೀಟಿಂಗನ್ನು ಮಾಡಲಿಕ್ಕೆ ಅವಕಾಶ ಇರುತ್ತೆ. ಒಂದು ವೇಳೆ ಬಿಸ್ನೆಸ್ ಅಕೌಂಟ್ ಆದರೆ ಗರಿಷ್ಠ 500 ಮಂದಿ ಒಂದು ಆ ಮೀಟ್ನಲ್ಲಿ, ಗೂಗಲ್ ಮೀಟ್ನಲ್ಲಿ ಭಾಗವಹಿಸ್ಲಿಕ್ಕೆ ಅವಕಾಶ ಇರುತ್ತೆ. ಅದು ಬಿಸ್ನೆಸ್ ಅಕೌಂಟ್ ಆಗಿರುತ್ತೆ, ಸಬ್ಸ್ಕ್ರೈಬ್ ಮಾಡಬೇಕಾಗತ್ತೆ ಮತ್ತು ಅದಕ್ಕೆ ಏನು ಹಣವನ್ನು ಪಾವತಿ ಮಾಡಬೇಕಾಗತ್ತೆ. ಇದು ಜಾಯಿನ್ ಆಗೋರಲ್ಲ, ಬದಲಾಗಿ ಯಾರು ಕಾರ್ಯಕ್ರಮವನ್ನು ಆಯೋಜಿಸ್ತಾರೆ ಅವರು ಈ ಒಂದು ಸಬ್ಸ್ಕ್ರಿಪ್ಷನನ್ನು ಮಾಡಿರಬೇಕಾಗತ್ತೆ. ನಮಗಿದ್ರಿಂದ ಏನೂ ಸಮಸ್ಯೆ ಆಗೋದಿಲ್ಲ. ಆದದ್ರಿಂದಾಗಿ ನನ್ನ ವಿನಂತಿ ಏನಂದರೆ, ಸಾಧ್ಯವಾದಷ್ಟು ದೈಹಿಕ ಶಿಕ್ಷಣ ಶಿಕ್ಷಕರು ಗೂಗಲ್ ಮೀಟ್ ಮುಖಾಂತರವೇ ಜಾಯಿನ್ ಆದರೆ ನಮ್ಮ ಜಾಯಿನ್ ಆದ ಕುರಿತು ಹಾಜರಾತಿ ಅಲ್ಲಿ ಸಿಗುತ್ತೆ. ಆತ್ಮೀಯರೇ, ಈ ಒಂದು 2 ವಾರಗಳ ಅಧಿವೇಶನಗಳಲ್ಲಿ ಏನೇನು ಸೆಷನ್ಗಳು ಇರುತ್ತೆ ಅನ್ನೋದನ್ನು ನೋಡಲಿಕ್ಕೆ ಹೋದರೆ, 12ನೇ ತಾರೀಕಿಗೆ ಸಂಜೆ 4ರಿಂದ 5 ಗಂಟೆವರೆಗೆ ಮಾನ್ಯ ನಿರ್ದೇಶಕರು DSERT ಅವರು ಉದ್ಘಾಟನೆಯನ್ನು ಮಾಡ್ತಾರೆ ಮತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಮಹತ್ವವನ್ನು ಹೇಳ್ತಾರೆ. ಮತ್ತು ಆ ಅವಧಿ 1, ಪ್ರಥಮ ಅವಧಿ ಯೋಗವೆಂದರೆ ಏನು, ಯಾರಿಗಾಗಿ ಅನ್ನೋದ್ರ ಬಗ್ಗೆ ಆಗುತ್ತೆ. ಎರಡನೇ ಅವಧಿ ನಮ್ಮ ದೇಹದ ಒಳಭಾಗದ ಶುದ್ಧೀಕರಣಕ್ಕಾಗಿ ವಿಶೇಷ ಉಸಿರಾಟದ ಅಭ್ಯಾಸಗಳು, ಇದರ ಬಗ್ಗೆ ತಿಳಿಸಲಾಗತ್ತೆ. ಮೂರನೇ ಅವಧಿ ಅನ್ನುವಂಥದ್ದು ಅಂದರೆ ಪ್ರತಿದಿನ ಅವಧಿ ಒಂದೊಂದು ಅವಧಿ 4ರಿಂದ 5 ಗಂಟೆ ನಡೀತದೆ. ಮೂರನೇ ಅವಧಿ ಅಂದರೆ ಮೂರನೇ ದಿನ ನಮ್ಮ ದೇಹದ ಪ್ರತಿಯೊಂದು ಅಂಗದ ಚೈತನ್ಯಕ್ಕಾಗಿ ಯಾವ ಸೂಕ್ಷ್ಮವಾದಂತಹ ವ್ಯಾಯಾಮಗಳನ್ನು ಮತ್ತು ಸ್ಥೂಲ ವ್ಯಾಯಾಮಗಳನ್ನು ಮಾಡಬಹುದು ಅನ್ನೋದರ ಬಗ್ಗೆ ತರಬೇತಿಯನ್ನು ನೀಡಲಾಗುತ್ತೆ. ಐದನೇ ಅವಧಿ, ಐದನೇ ಅಂದರೆ ಅವಧಿ ನಾಲ್ಕನೇದು, ನಾಲ್ಕನೇ ಅವಧಿಯಲ್ಲಿ ಸರ್ವಾಂಗ ಸುಂದರ ಅಭ್ಯಾಸಕ್ಕಾಗಿ ಗುರು ನಮಸ್ಕಾರ ಮತ್ತು ಸೂರ್ಯ ನಮಸ್ಕಾರ, ಅಂದರೆ ನಮ್ಮ ಫಿಟ್ನೆಸ್ಸಿಗಾಗಿ, ಸರ್ವಾಂಗ ಸುಂದರಕ್ಕಾಗಿ ಏನೇನು ಆಸನಗಳನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಆ ಒಂದು ಅವಧಿಯಲ್ಲಿ ತಿಳಿಸಲಾಗುತ್ತೆ. ಮತ್ತು ಐದನೇ ಅವಧಿಯನ್ನು ದೈಹಿಕ ಶಿಕ್ಷಣ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ನಿಂತು ಮಾಡುವ ಯೋಗಾಸನಗಳ ಬಗ್ಗೆ ಹೇಳಲಾಗತ್ತೆ. ಎರಡನೇ ವಾರ ಅಂದರೆ 2 ವಾರದಲ್ಲಿ ನಡೆಯುವಂತಹ ದ್ವಿತೀಯ ವಾರದಲ್ಲಿ ಪ್ರಥಮ ದಿನ ಅಂದರೆ ಒಟ್ಟು 6ನೇ ದಿನ ನಡೆಯುವಂತಹ ಅವಧಿಯಲ್ಲಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ಕುಳಿತು ಮಾಡುವ ಆಸನಗಳ ಬಗ್ಗೆ ತಿಳಿಸಲಾಗತ್ತೆ, ಅಭ್ಯಾಸ ಮಾಡಿಸಲಾಗತ್ತೆ. ಏಳನೇ ಅವಧಿಯಲ್ಲಿ ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕಾಗಿ ಮಲಗಿ ಮಾಡುವ ಆಸನಗಳನ್ನು ಅಭ್ಯಾಸ ಮಾಡಲಾಗತ್ತೆ. ಇಲ್ಲಿ ನೀವು ಕಾಣ್ತಾ ಇರುವಂಥದ್ದು ಐದನೇದು ನಿಂತು, ಆರನೇದು ಕುಳಿತು ಮತ್ತು ಏಳನೇ ಅವಧಿ ಅನ್ನುವಂಥದ್ದು ಮಲಗಿ ಮಾಡುವ ಆಸನಗಳ ಬಗ್ಗೆ ತರಬೇತಿಯನ್ನು ನೀಡಲಾಗ್ತದೆ.
ಎಂಟನೇ ಅವಧಿ ಏನಿದೆ, ಅದು ನಮ್ಮ ಆಯಸ್ಸಿನ ವೃದ್ಧಿಗಾಗಿ ವ್ಯಾಯಾಮಗಳ ಅಭ್ಯಾಸದ ಬಗ್ಗೆ ತಿಳಿಸಲಾಗುತ್ತೆ. ಒಂಬತ್ತನೇ ಅವಧಿ ಅನ್ನುವಂಥದ್ದು ನಮ್ಮ ಮಾನಸಿಕ ಲವಲವಿಕೆಗಾಗಿ ಧ್ಯಾನದ ಅಭ್ಯಾಸಗಳು. ಇದು ಬಹಳ ಮುಖ್ಯವಾಗಿರುವಂಥದ್ದು. ಎಲ್ಲ ಶಿಕ್ಷಕರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಮಾನಸಿಕ ಲವಲವಿಕೆ. ಈಗ ನಾವೆಲ್ಲ ಏನು ಒತ್ತಡದಲ್ಲಿ ಬದುಕ್ತಾ ಇದ್ದೇವೆ, ನಮ್ಮ ಮಾನಸಿಕ ಲವಲವಿಕೆ ಕಡಿಮೆ ಆಗಿದೆ. ಅದನ್ನು ಹೆಚ್ಚಿಸಲಿಕ್ಕೆ ಯಾವ ಯಾವ ಧ್ಯಾನವನ್ನು ಮಾಡ್ಬೋದು, ಹೇಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಅಭ್ಯಾಸವನ್ನು ಮಾಡಿಸಲಾಗುತ್ತೆ. 10ನೇ ಅವಧಿ ಅಂದರೆ ಕೊನೆಯ ಅವಧಿ ಏನಾಗಿರುತ್ತೆ ಅಂದರೆ, ಎರಡನೇ ವಾರದ ಕೊನೆಯ ಅವಧಿ ಪಠ್ಯಕ್ರಮದಲ್ಲಿರುವಂತಹ ಯೋಗಾಭ್ಯಾಸಗಳು. ಅಂದರೆ 8, 6, 7, 8, 9, 10 ನಮ್ಮ ಟೆಕ್ಸ್ಟ್ ಬುಕ್ಗಳಲ್ಲಿ ಏನು ಯೋಗಾಸನಗಳಿವೆ, ಆ ಆಸನಗಳನ್ನು ವಿದ್ಯಾರ್ಥಿಗಳಿಗೆ ಹೇಗೆ ಉಪಯುಕ್ತವಾಗಿರುತ್ತೆ ಮತ್ತು ಅವುಗಳನ್ನು ಯಾವ ರೀತಿ ನಾವು ಅಳವಡಿಸ್ಕೊಳ್ಬೋದು, ಶಾಲೆಯಲ್ಲಿ ಮಕ್ಕಳಿಗೆ ಯಾವ ರೀತಿ ಬೋಧನೆಯನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಶ್ರೀ ಗಣೇಶ್ ಕುಮಾರ್ ಸರ್ ಅವರು ತಿಳಿಸ್ಲಿಕ್ಕಿದ್ದಾರೆ. ಇದಿಷ್ಟು ಅವಧಿಗಳು ನಡೀತದೆ. ಇದು ಅವಧಿಗಳಲ್ಲಿ ನಾವು ಭಾಗವಹಿಸಿದರೆ ಪ್ರತಿಯೊಂದು ದೈಹಿಕ ಶಿಕ್ಷಣ ಶಿಕ್ಷಕರಿಗೆ ಖಂಡಿತವಾಗಿಯೂ ತುಂಬ ಲಾಭ ಆಗುತ್ತೆ. ಸೊ ಇದಕ್ಕೆ ಭಾಗವಹಿಸಬೇಕಾದ್ರೆ ನಾವು ಮೊದಲು ಆನ್ಲೈನ್ ಮೂಲಕ ನಾವು ನೋಂದಾವಣಿಯನ್ನು ಮಾಡಿಸಬೇಕು. ನೋಂದಾವಣಿ ಮಾಡಿಸುವಂತಹ ಕ್ರಮ ಹೇಗೆ ಅನ್ನೋದನ್ನು ಇದೀಗ ನಾನು ತಿಳಿಸ್ತೇನೆ. ಈ ಒಂದು ನೋಂದಾವಣಿ ಮಾಡುವಂಥ ಲಿಂಕನ್ನು ಕೂಡ ನನ್ನ ಚಾನಲ್ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ನೀವು ಡಿಸ್ಕ್ರಿಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಈ ಒಂದು ಲಿಂಕ್ ನಿಮಗೆ ಸಿಗುತ್ತೆ. ಆದ್ಮೇಲೆ ನಾನೊಂದು ಕೆಳಗಡೆ ಲಿಂಕ್ ಕೊಟ್ಟಿರ್ತೇನೆ. ಆ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡ್ತಾನೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಅಲ್ಲಿ ಇಮೇಲ್ ನಮ್ಮದು ಕಾಣ್ತದೆ. ಸೊ ಕೆಳಗಡೆ ಇಮೇಲ್ ಅಂತ ಇದೆ, ಸ್ಟಾರ್ ಅಂತ ಇದೆ. ಸ್ಟಾರ್ ಅಂತ ಇದ್ದಲ್ಲಿ ನಾವು ಆನ್ಸರನ್ನು ಕೊಡಲೇಬೇಕು. ಸೊ ಇಲ್ಲಿ ನಮ್ಮ ಇಮೇಲ್ ಅಡ್ರೆಸ್ಸನ್ನು ನಾವು ಹಾಕಬೇಕಾಗತ್ತೆ. ಸೊ ನನ್ನ ಇಮೇಲ್ ಐಡಿಯನ್ನು ಹಾಕಿದ್ದೇನೆ. ನೆಕ್ಸ್ಟ್ ನಾವು ಯಾವ ಜಿಲ್ಲೆಯವರು ಅಂತ ಹೇಳಿ ಇಲ್ಲಿ ಜಿಲ್ಲೆಗಳು ಬರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿದರೆ, ಸೊ ನಮ್ಮ ಜಿಲ್ಲೆಯನ್ನು ನಾವು ಕ್ಲಿಕ್ ಮಾಡಬೇಕು. ಈಗ ನಾನು ಉಡುಪಿ ಜಿಲ್ಲೆ ಆಗಿರೋದ್ರಿಂದಾಗಿ ಇಲ್ಲಿ ಉಡುಪಿ ಅಂತ ಕ್ಲಿಕ್ ಮಾಡ್ತೇನೆ. ಇಲ್ಲಿ ಉಡುಪಿ ಆಗಿದೆ, ಉಡುಪಿ ಆಗಬೇಕು. ಓಕೆ, ಇದು ಉಡುಪಿಯನ್ನು ನಾನು ಕ್ಲಿಕ್ ಮಾಡ್ತೇನೆ. ಬ್ಲಾಕ್ ನೇಮ್ ಇಲ್ಲಿ ನಾವು ಟೈಪ್ ಮಾಡಬೇಕು, ನಮ್ಮ ಯಾವ ಬ್ಲಾಕ್ನಲ್ಲಿದ್ದೇವೆ, ಯಾವ ತಾಲೂಕಿನಲ್ಲಿದ್ದೇವೆ ಅಂತ. ನಾನು ಬ್ರಹ್ಮಾವರ ಆಗಿರೋದ್ರಿಂದಾಗಿ ಬ್ರಹ್ಮಾವರ ಅಂತ ಕ್ಲಿಕ್ ಮಾಡ್ತೇನೆ. ಬಳಿಕ ನಮ್ಮ ಹೆಸರನ್ನು ನಾವು ಟೈಪ್ ಮಾಡಬೇಕು. ಸೊ ಇಲ್ಲಿ ನಮ್ಮ ಹೆಸರನ್ನು ಕೂಡ ನಾನು ಟೈಪ್ ಮಾಡ್ತಾ ಇದ್ದೇನೆ. ಸೊ ನಮ್ಮ ಡೆಸಿಗ್ನೇಷನ್ ಇಲ್ಲಿ ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳು, ತಾಲೂಕು ದೈಹಿಕ ಶಿಕ್ಷಣ ಅಧಿಕಾರಿಗಳಾಗಿದ್ದರೆ Taluk Physical Education Officer in BO office, District Physical Education Officer DPO ಆಗಿದ್ದರೆ DDP office first, ಮತ್ತು ಡಯಟ್ ಲೆಕ್ಚರರ್ಸ್ ಆಗಿದ್ದರೆ ಮೂರನೇ ಆಪ್ಷನ್ ಏನಿದೆ ಅದನ್ನು ಕ್ಲಿಕ್ ಮಾಡಬೇಕು. ದೈಹಿಕ ಶಿಕ್ಷಣ ಶಿಕ್ಷಕರಾದವರು ನಾಲ್ಕನೇ ಆಪ್ಷನ್ ಏನಿದೆ ಅದನ್ನು ಕ್ಲಿಕ್ ಮಾಡಬೇಕು. ಸೊ ನಾನು ದೈಹಿಕ ಶಿಕ್ಷಣ ಶಿಕ್ಷಕರಾಗಿರುವುದರಿಂದಾಗಿ ನಾಲ್ಕನೇ ಆಪ್ಷನನ್ನು ಕ್ಲಿಕ್ ಮಾಡ್ತೇನೆ. ಇಲ್ಲಿ ಮೇಲ್, ಫಿಮೇಲ್, ಪುರುಷರು ಮೇಲ್, ಮಹಿಳೆಯರು ಫಿಮೇಲ್ ಅಂತ. ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತನ್ನು ನೀವು ಹಾಕ್ತೀರಿ. ಅದಾದ ಮೇಲೆ ನೆಕ್ಸ್ಟ್ ನೀವು ಹೋಗ್ತೀರಿ date of entry into the service, ನೀವು ಸೇವೆಗೆ ಸೇರಿದ ದಿನಾಂಕವನ್ನು ಹಾಕ್ತೀರಿ.
ಅಲ್ಲಿ ಒಂದು ಆದಮೇಲೆ ನೆಕ್ಸ್ಟ್ ನೀವು ಇಲ್ಲಿ ಅದರ ಮೇಲೆ ಕ್ಲಿಕ್ ಮಾಡಬೇಕು, ನೆಕ್ಸ್ಟ್ ಬಾಕ್ಸ್ ಮೇಲೆ. ನಾನು ನೆಕ್ಸ್ಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ಅದು ಆ ಕರ್ಸರ್ ಏನಿದೆ ಅದು ನೆಕ್ಸ್ಟ್ ಮೂವ್ ಆಗುತ್ತೆ. ಸೊ ನಮ್ಮ ಕಾಂಟ್ಯಾಕ್ಟ್ ನಂಬರನ್ನು ನಾವಿಲ್ಲಿ ಹಾಕಬೇಕಾಗತ್ತೆ. ಕೊನೆಯಲ್ಲಿ ನಿಮ್ಮ ವರ್ಕಿಂಗ್ ಪ್ಲೇಸನ್ನು ಹಾಕ್ತೀರಿ. ಇದೆಲ್ಲವೂ ಕೂಡ ಇಂಗ್ಲೀಷ್ನಲ್ಲಿದೆ. ಗೌರ್ಮೆಂಟ್ ಹೈಸ್ಕೂಲ್ ಆವರ್ಸೆ, ನಾನು ಸೇವೆ ಸಲ್ಲಿಸ್ತಾ ಇರುವಂತಹ ಶಾಲೆ. ನೀವೇನು ಮಾಡಬೇಕು ಅಂದರೆ ನಿಮ್ಮ ಶಾಲೆಯ ಹೆಸರನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಶಾಲೆ ಹೆಸರು ಮಾತ್ರ ಅಲ್ಲ, ಅದರ ವಿಳಾಸವನ್ನು ಕೂಡ ಎಂಟ್ರಿ ಮಾಡಬೇಕಾಗತ್ತೆ. ಸೊ ಇದೆಲ್ಲ ಆದಮೇಲೆ ನೀವು ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡ್ತೀರಿ. ಈ ರೀತಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮ್ಗೆ ಬರುತ್ತೆ, "Your response has been recorded." ಇಲ್ಲಿ ನೀವು ಕಾಣ್ತಾ ಇದ್ದೀರಿ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, "thanks for filling ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ" ಅಂತ ಬರುತ್ತೆ. ಈ ರೀತಿ ಆದರೆ ನಿಮಗೆ ನಿಮ್ಮ registration ಕಂಪ್ಲೀಟ್ ಆಗಿದೆ ಅಂತ. ಪ್ರತಿದಿನ ಜಾಯ್ನ್ ಆಗುವಂತಹ ಲಿಂಕನ್ನು ನಿಮ್ಮ ಜಿಲ್ಲಾ ಗ್ರೂಪ್ನಲ್ಲಿ ಬರುತ್ತೆ. ಆ ಒಂದು ಗ್ರೂಪ್ನಲ್ಲಿ ನೀವು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನೀವು ಗೂಗಲ್ ಮೀಟಿಗೆ ಜಾಯ್ನ್ ಆಗ್ಬೋದು. ಇದಿಷ್ಟು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಆನ್ಲೈನ್ ತರಬೇತಿಯಲ್ಲಿ ಜಾಯಿನ್ ಆಗೋದ್ರ ಕುರಿತು. ಇವತ್ತಿನ ಈ ಒಂದು ಸೆಷನನ್ನು ವೀಕ್ಷಿಸಿದ ನನ್ನೆಲ್ಲ ಆತ್ಮೀಯ ಎಲ್ಲ ವೃತ್ತಿ ಬಾಂಧವರನ್ನು ಕೃತಜ್ಞತೆ ಸಲ್ಲಿಸ್ತಾ ನಾನು ಇವತ್ತಿನ ಸೆಷನನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you.